ಈಗ ಒಂದು ಮಶ್ರೂಮ್ ಕರಿ ಮಾಡ್ತೀನಿ ನೋಡಿ. ಈಗ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ನೀವು ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿ ಆಗುತ್ತೆ. ಮಶ್ರೂಮ್ ಗ್ರೇವಿಯನ್ನು ಮಾಡ್ತೀನಿ ನೋಡಿ. ಎಲ್ಲ ಕ್ಲೀನ್ ಮಾಡಿದೆ, ಸ್ವಲ್ಪ ಕಪ್ಪಗಾಗಿದೆ ಇದು. ಕ್ಲೀನ್ ಮಾಡಿ ಆಯಿತು. ಈಗ ಸ್ವಲ್ಪ ಹಳದಿ ಹಾಕ್ತೀನಿ. ಕಪ್ಪಾಗಾದರೆ ಪರವಾಗಿಲ್ಲ. ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ ಇದು ಮಾಡುವ. ಸ್ವಲ್ಪ ಒಂದು 15 ನಿಮಿಷ ನೀರಲ್ಲಿ, ಮತ್ತೆ ಇಲ್ಲಾಂದರೆ ಮತ್ತೆ ಪುನಃ ಕಪ್ಪಾಗುತ್ತೆ. 10 ನಿಮಿಷ ನೀರಲ್ಲಿರಲಿ. ಈಗ ಇದಕ್ಕೆ ಮಸಾಲೆ ಹುರ್ಕೊಳ್ಳುವ. ಮಸಾಲೆಗೆ ಗ್ರೈಂಡ್ ಮಾಡಿದ್ದೆ ಈರುಳ್ಳಿ, ಇದು ಬೀಜ, ಟೊಮೆಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೇ ಒಂದು ಏಲಕ್ಕಿ ನೋಡಿ, ಒಂದೇ ಒಂದು ಏಲಕ್ಕಿ. ಇದನ್ನು ಹುರ್ಕೊಳ್ಳುವ. ಹುರ್ಕೊಂಡು ಬರ್ತೀನಿ. ತವ ಇಟ್ಟಿದ್ದೀನಿ, ತವದಲ್ಲಿ ಎಣ್ಣೆ ಹಾಕಿದ್ದೀನಿ, 2 ಸ್ಪೂನು ಎಣ್ಣೆ ಹಾಕಿ ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ತೀನಿ. ನೋಡಿ, ಚಕ್ಕೆ, ಲವಂಗ ಮತ್ತು ನೋಡಿ ಇದು ಏಲಕ್ಕಿ, ಲವಂಗ, ಚಕ್ಕೆ ಸ್ವಲ್ಪ, ಹಾಗೆಯೇ ಬೆಳ್ಳುಳ್ಳಿ, 1 ಇಂಚು ಶುಂಠಿ ಇಷ್ಟಾಗಿ ಫ್ರೈ ಮಾಡುವ. ಸ್ವಲ್ಪ ಗೋಡಂಬಿ ಎಲ್ಲ ಹಾಕಿ ಫ್ರೈ ಮಾಡುವ ಚೆನ್ನಾಗಿ. ಫ್ರೈ ಆಗ್ತಾ ಉಂಟು ಮಸಾಲ. ಇವತ್ತಿಂದ ಮಕ್ಕಳಿಗೆ ರಜೆ. ಇವತ್ತಿಂದ ಮಕ್ಕಳಿಗೆ ರಜೆ. ಹಾಗೆ 6 ಗಂಟೆಗೆ ಆರಾಮಾಗಿ ಎದ್ದೆ. ದೋಸೆ ಮಾಡಿದ್ದೆ ನೋಡಿ, ನೀರು ದೋಸೆ ಮಾಡಿದ್ದೀನಿ. ಹಾಗೆ ಆ ರೈಸ್ ಹಸ್ಬೆಂಡ್ಗೆ ಟಿಫಿನ್ ತಗೊಂಡು ಹೋಗ್ಲಿಕ್ಕೆ ಉಂಟು. ಇದು ಚೆನ್ನಾಗಿ ಬಾಡಿಸಬೇಕು.
ನೋಡಿ, ಇದು ಬಾಡ್ತಾ ಬಂತು, ತೆಗೆಯುವ. ಅದು ತಣ್ಣಗಾಗಲಿ. ಈಗ ನಾನು ಪನ್ನೀರನ್ನು, ಪನ್ನೀರೆಲ್ಲ ಇದನ್ನು ಫ್ರೈ ಮಾಡ್ತೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ. ಯಾವುದು ಇದನ್ನು ಫ್ರೈ ಮಾಡ್ತೀನಿ. ಎಣ್ಣೆ ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿ ಆಗ್ತಾ ಉಂಟು. ಪನ್ನೀರ್ ಹಾಕಿ, ಇದು ಮಶ್ರೂಮ್ ಹಾಕ್ತೀನಿ. ಮಶ್ರೂಮ್ ಸ್ವಲ್ಪ ಕಪ್ಪಗಾಗಿದೆ ಮತ್ತು ಹಲ್ದಿ ಹಾಕಿ ತೊಳೆದೆ. ಮಶ್ರೂಮ್ ಅಂದರೆ ಮೊನ್ನೆ ತಂದಿಟ್ಟಿದ್ದಾರೆ ಅವರು, ನಾನು ಮಾಡಬೇಕಿತ್ತು. ಸರಿ ನೋಡಿದ್ದೀರೋ ಇಲ್ವೋ ಅಂತ ಅದು ಗೊತ್ತಿಲ್ಲ. ಚೆನ್ನಾಗಿರೋದು ತರಬೇಕು, ಸ್ವಲ್ಪ ದಿನ ಇಟ್ಟರು ಏನಾಗೋದಿಲ್ಲ. ಅದು ಅರ್ಜೆಂಟಲ್ಲಿ ಬರುವಾಗ ತರುತ್ತಲ್ವಾ. ಇದು ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಹಲ್ದಿ ಹಾಕಿ ಫ್ರೈ ಮಾಡ್ತೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ಥರ. ನಾನು 2-3 ಥರ ಮಾಡ್ತೀನಿ. ಇದು ಈ ಥರ ನೀವು ಒಮ್ಮೆ ಮಾಡಿ ನೋಡುವಂತ. ಈ ಥರ ಒಂದು 2-3 ಸರಿ ಮಾಡಿದ್ದೀನಿ ಯೂಟ್ಯೂಬ್ ಚಾನಲ್ ಮಾಡುವ ಮೊದಲು. ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ಹಾಕಿ ಮತ್ತು ಮಸಾಲೆಗೆಲ್ಲ ಹಾಕ್ಲಿಕ್ಕುಂಟು. ಇದು ಚೆನ್ನಾಗಿ ಫ್ರೈ ಆಗಲಿ. ನೀರು ಬಿಟ್ಕೊಳ್ತದೆ, ಬಿಡುವ ಅಲ್ಲಿಗೆ. ಫ್ರೈ ಆಗುತ್ತೆ ಅದು, ಎಣ್ಣೆಯಲ್ಲಿ ಫ್ರೈ ಆಗಬೇಕು ಅದು. ಎಣ್ಣೆಯಲ್ಲಿ ಫ್ರೈ ಆಗಲಿ. ಇಲ್ಲಿ ನಾವು ಮಸಾಲೆ ರುಬ್ಬಲಿಕ್ಕೆ ಇಟ್ಟಿದ್ದೀವಿ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು. ಮತ್ತು ನಾವು ರುಬ್ಕೊಂಡಿರುವ ಮಸಾಲೆಯನ್ನು ಹಾಕುವ. ತುಂಬ ಈಸಿಯಾಗಿರುತ್ತೆ, ಏನು ಇದಿಲ್ಲ. ಒಂದು ಹಳೆ ಕಾಲದಲ್ಲಿ ಮಾಡುವಂಥದ್ದು ಅದು ಕೂಡ ರೆಸಿಪಿ ಹಾಕಿದ್ದೀನಿ. ಆ ರೀತಿ ಕೂಡ ಒಮ್ಮೆ ಮಾಡಿ, ಈ ರೀತಿ ಕೂಡ ಒಮ್ಮೆ ಮಾಡಿ. ಇದು ತುಂಬ ಈಸಿ. ಅದಾದರೆ ಸ್ವಲ್ಪ ಇದೆಲ್ಲ ಉಂಟು, ಇದರಲ್ಲಿ ತುಂಬ ಈಸಿಯಾಗಿರುತ್ತೆ ಇದು. ತುಂಬ ಸ್ಮೆಲ್ ಬರ್ತುಂಟು ಇವಾಗಲೇ. ನೀರು ಹಾಕದೆ ಸ್ವಲ್ಪ ರುಬ್ಬಿ, ಸ್ವಲ್ಪ ನೀರು ನೀರು ಮಾಡಬೇಡಿ, ಮಸಾಲೆ ಫ್ರೈ ಆಗುವಾಗ ಕಷ್ಟ ಆಗುತ್ತೆ, ಹೆಚ್ಚಾಗಿ ಫ್ರೈ ಆಗಲ್ಲ. ಇದು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನಾನು, ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ, ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇಲ್ಲಿ ನೀರೆಲ್ಲ ಚೆನ್ನಾಗಿ ಬಿಟ್ಟಿದೆ ನೋಡಿ. ನೀರೆಲ್ಲ ಇದಾಗಬೇಕು, ಆವಿ ಆಗಬೇಕಂತ ನೋಡಿ, ಚೆನ್ನಾಗಿ ಆವಿ ಆಗಲಿ.
ಆವಿ ಆಗುತ್ತೆ ಈಗ, ಸ್ವಲ್ಪ ಇರುವುದಷ್ಟೇ. ಈಗ ನಾವು ಇದನ್ನು ತೆಗೆಯುವ. ಫ್ರೈ ಆದಮೇಲೆ ಹೆಚ್ಚು ಬೆಂದರೆ ಚೆನ್ನಾಗಿರಲ್ಲ. ಅದು ಆವಿ ಆಗುತ್ತೆ, ಆಗ್ತಾ ಬಂತು. ಅಮ್ಮ ದೇವಾ, ನೋಡಿ ಆವಿ ಆಗ್ತಾ ಬಂತು, ನೀರು ಇಲ್ಲ ಅದರಲ್ಲಿ ನೀರು. ಮಸಾಲ ಗ್ರೈಂಡ್ ಮಾಡಿ ಕೂಡ ಆಯಿತು ನಂದು. ಎಲ್ಲ ಥರ ಅಡಿಗೆಯನ್ನು ನಾವು ಕಲಿಬೇಕು. ನನಗೆ ಮುಂಚೆ ಮದುವೆ ಆಗಿ ಮುಂಚೆ ಅಡಿಗೆನೇ ಗೊತ್ತಿರಲಿಲ್ಲ, ಅಡಿಗೆ ಮನೆಗೆ ಹೋಗ್ತಿರ್ಲಿಲ್ಲ. ನಿಜವಾಗ್ಲೂ ಅಂತೀನಿ ನಾನು, ಅಡಿಗೆ ಮನೆ ಏನು ಹೇಗೆ ಮಾಡೋದು, ಹೇಗೆ ಸಾಮಾನೆಲ್ಲ ಹಾಕೋದಂತ ಗೊತ್ತಿರಲಿಲ್ಲ. ನಾನೇ ಮದುವೆ ಆದಮೇಲೆ ಕಲ್ತಿದ್ದು ನಾನು. ಆದರೆ ನನ್ನ ಅತ್ತೆ ತುಂಬ ಒಳ್ಳೆಯವರಾಗಿದ್ದರು. ಯಾಕಂದರೆ ಗೊತ್ತಿಲ್ಲದ್ರು ನೀನು ಕಲಿ ಬರುತ್ತೆ ಅಂದರು. ನೋಡಿ, ಎರಡು ಪಲಾವ್ ಎಲೆ ಹಾಕ್ತೀನಿ, ಎರಡು ಪಲಾವ್ ಎಲೆ. ನಾನು ಪಲಾವ್ ಎಲೆ ಎರಡು ಹಾಕಿದ್ದೀನಿ. ನೀರು ಈರುಳ್ಳಿ ಹಾಕ್ತೀನಿ. ನನ್ನ ಅತ್ತೆ ಸಪೋರ್ಟ್, ತುಂಬ ಸಪೋರ್ಟೆಡ್ ಅತ್ತೆ. ಎಂತ ಗೊತ್ತಿಲ್ಲ, ತುಂಬ ಇದ್ದರು ಅವರು, ಈಗ ಇಲ್ಲ. ಏನು ಕಲಿ ಬರುತ್ತೆ ಬರುತ್ತೆ ಅಂತ. ಎರಡು ಕಾಯಿ ಮೆಣಸು ಹಾಕ್ತೀನಿ. ನಂಗೆ ಕಟ್ ಮಾಡಲಿ ಆಗೋದಿಲ್ಲ, ಹೀಗೇನೆ ಹಾಕೋದು, ನನಗೆ ಇಷ್ಟ ಅದು. ಹಾಗೆ ನಿಮಗೆ ಆಪ್ಷನೆಲ್ಲ ಹಾಕ್ಬೋದು, ನೀವು ಬೇರೆ ತರಕಾರಿ ಕೂಡ ಹೀಗೆ ಮಾಡ್ಬೋದು. ಫ್ರೈ ಆಗಲಿ ಚೆನ್ನಾಗಿ. ಮತ್ತು ಇನ್ನು ಮಸಾಲೆಗಳು ಯಾವುದೆಲ್ಲ ಬೇಕಂತ ತೋರಿಸ್ತೀನಿ. ಹೆಚ್ಚು ಏನು ಫ್ರೈ ಆಗಬೇಕಂತೇನಿಲ್ಲ, ಹೆಚ್ಚು ಏನಂತ ಫ್ರೈ ಆಗಬೇಕಂತೇನಿಲ್ಲ, ನಾರ್ಮಲಾಗಿ ಫ್ರೈ ಆದರೆ ಸಾಕು. ಈಗ ನಾವು ಖಾರದ ಹುಡಿ ಹಾಕುವ. ನಿಮಗೆ ಎಷ್ಟು ಖಾರಕ್ಕೆ ಅನುಗುಣವಾಗಿ ಅಷ್ಟು. ಮೀಡಿಯಮ್ಮಲ್ಲಿ ಇಡಿ, ಮೀಡಿಯಮ್ ಇದರಲ್ಲಿ ಇಡಿ. ನನಗೆ ಖಾರ ಸ್ವಲ್ಪ ಜಾಸ್ತಿ, ಬೇರೆ ಏನು ಹಾಕಲಿಲ್ಲ ಖಾರಕ್ಕೆ, ಇದು ಸಾಕು, ಮಕ್ಕಳು ತಿನ್ನಬೇಕು. ಖಾರದ ಹುಡಿ ಹಾಕಿದೆ, ನಿಮಗೆ ಎಷ್ಟು ಬೇಕಷ್ಟು. ಧನಿಯಾ ಪೌಡ್ರು, ಧನಿಯಾ ಪೌಡ್ರು ಸ್ವಲ್ಪ ಹೆಚ್ಚಿಗೆನೇ ಹಾಕ್ತೀನಿ ನಾನು, ಅದು ಇಷ್ಟ. ಸ್ವಲ್ಪ ಗರಂ ಮಸಾಲೆ, ಗರಂ ಮಸಾಲೆ ಅದಕ್ಕೂ ಕೂಡ ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಇಷ್ಟೇ ಹಾಕಿ ಫ್ರೈ ಮಾಡುವ.
ಇದು ಎಣ್ಣೆಯಲ್ಲಿ ಮೊದಲೇ ಫ್ರೈ ಮಾಡೋದು ಯಾಕೆ ಗೊತ್ತಾ? ಖಾರದ ಹುಡಿ ಎಲ್ಲ ಕಲರ್ ಚೆನ್ನಾಗಿ ಬರುತ್ತೆ ಅನ್ನುವ ಕಾರಣಕ್ಕಾಗಿ ಮಾಡ್ತಾರೆ. ಈಗ ಇದು ಆಗ್ತುಂಟಲ್ವ, ಅದಕ್ಕೆ ನಾವು ರುಬ್ಬಿದ ಮಸಾಲೆಯನ್ನು ಹಾಕುವ. ರುಬ್ಬಿದ್ದು ಅವರಪ್ಪ ಮಸಾಲೆ ರುಬ್ಬಿಕೊಂಡಿದ್ದೀವಲ್ವ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಆಗುತ್ತೆ ಅಷ್ಟಾಗಿ ಫ್ರೈ ಮಾಡಬೇಕು. ಅದಕ್ಕೆ ಮಸಾಲಕ್ಕೆ ನೀರು ಹಾಕಬೇಡಿ ಅಂತ ಅನ್ನೋದು ಅದಕ್ಕೆ, ಅಂದರೆ ಫ್ರೈ ಆಗೋದಿಲ್ಲ ಅಂತ. ನಂಗೆ ಕಡಿಮೆ ಅಂತ ಅನಿಸ್ತು, ಅದಕ್ಕೆ ಹಾಕಿದೆ. ಉಪ್ಪು ಹಾಕ್ತೀನಿ, ಸಾಕು ಉಪ್ಪು. ಪನ್ನೀರಿಗೆಲ್ಲ ಹಾಕಿದ್ದೀನಲ್ವ, ಸ್ವಲ್ಪ ಬೇಕಾದರೆ ಮತ್ತೆ ಹಾಕ್ಬೋದು. ಇದು ಫ್ರೈ ಮಾಡುವ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ನೋಡಿ, ಈಗ ತಲ ಇದು ಆಗಬೇಕು ನೋಡಿ. ತಲೆ ಇದು ಇದು ಆಗಬೇಕು ನೋಡಿ. ಚೆನ್ನಾಗಿ ಫ್ರೈ ಆಯಿತು. ಇವಾಗ ನೀರು ಹಾಕುವ. ಮಿಕ್ಸಿ ತೊಳೆದದ್ದು ನೀರು, ಮಿಕ್ಸಿ ತೊಳೆದದ್ದು ನೀರು, ಮಿಕ್ಸಿ ತೊಳೆದದ್ದು ನೀರನ್ನು ಹಾಕುವ. ಎಷ್ಟು ಬೇಕೋ ಅಷ್ಟೇ, ಹೆಚ್ಚೇನು ಹಾಕ್ಬೇಕಂತಿಲ್ಲ. ನನಗೆ ಇಷ್ಟು ಸಾಕು. ಕುದಿ ಬರಲಿ, ಕುದಿ ಮೇಲೆ ಗಟ್ಟಿ ಬರುತ್ತೆ. ಕುದಿ ಬರಲಿ ಇದು ನೋಡಿ. ಈಗ ನಾವು ಪನ್ನೀರ್ ಹಾಕುವ, ಆಯಿತಾ? ಪನ್ನೀರೇ ಬರುದು ನನಗೆ. ಅದ್ರ ಮಶ್ರೂಮ್ ಹಾಕುವ. ಮಶ್ರೂಮ್ ಚೆನ್ನಾಗಿ ಬೇಯಲಿ. ಮಶ್ರೂಮ್ ಸ್ವಲ್ಪ ನೀರಂತ ಅನಿಸುತ್ತೆ, ಅಂದರೆ ಪರವಾಗಿಲ್ಲ, ಸರಿ ಆಗುತ್ತೆ. ಅದು ಗ್ರೇವಿ ಥರ ಆಗುತ್ತೆ. ಈಗ ನೋಡಿ ಬೇಯಲಿ. ಇಲ್ಲಿ ರೆಡಿ ಆಯಿತು ನೋಡಿ. ನಾನು ಸ್ವಲ್ಪ ತೆಳ್ಳಗೆರೆ ಮಾಡಿದ್ದೀನಿ ರೈಸಿಗೆ ಅಂತ, ಮತ್ತು ತಿಂಡಿಗೆ ತೆಳ್ಳಗೆ ಮಾಡಿದ್ದೀನಿ ನೋಡಿ. ಕಸ್ತೂರಿ ಮೇಥಿ ಹಾಕ್ತೀನಿ, ನೀವು ಕೂಡ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಪರಿಮಳಗಂತ ಹಾಕಿದೆ, ಇರಲಿ ಅಂತ. ನೀವು ಕೂಡ ಟ್ರೈ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ತುಂಬಾ ಟೇಸ್ಟಾಗಿರುತ್ತೆ. ಓಕೆ, ಆಯಿತು ನಮ್ಮದು ನೋಡಿ. ನಾನು ಸ್ವಲ್ಪ ತೆಳ್ಳಗೇನೆ ಮಾಡಿದ್ದೀನಿ, ಅದು ಮತ್ತೆ ಗಟ್ಟಿಯಾಗುತ್ತೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಗ್ರೇವಿ ಥರ. ಟೇಸ್ಟ್ ಅಂದರೆ ಅದು ತುಂಬ ಚೆನ್ನಾಗಿದೆ ಟೇಸ್ಟ್.
ಬಂದ್ರಲ್ವಾ ಮಶ್ರೂಮ್ ಗ್ರೇವಿಯನ್ನು, ತುಂಬ ಚೆನ್ನಾಗಿ ಐತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Bye bye.